ಮುಂದಿನ ಚುನಾವಣೆ ನನ್ನ ನಾಯಕತ್ವದಲ್ಲಿ ನಡೆಯುತ್ತೆ ಅನ್ನೋಂಥ ಮಾತುಗಳನ್ನ DK Shivakumar ಅವರು ಆಡ್ತಾ ಇದ್ದಾರೆ ಸರ್ ಕಾರ್ಯಕ್ರಮ.
ಏನ್ ತಪ್ಪಿದೆ ಅದರಲ್ಲಿ? ಅಲ್ಲ ಅಲ್ಲ, ನಿಮಗೇನಾರ ತಪ್ಪು ಕಾಣಿಸ್ತಾ ಇದೆಯಾ?
ನೀವೆಲ್ಲ ಸಾಮೂಹಿಕ ನಾಯಕತ್ವ ಅಂತ ಇದ್ದೀರಿ, ತಪ್ಪೇನಂತ ಕಾಣಿಸ್ತಿಲ್ಲ ಕೇಳಿದೆ.
ಮತ್ತೆ
ಸರ್, ಅಲ್ಲಿ ಚರ್ಚೆ ಆಗ್ತದೆ ಸರ್.
ಅಲ್ಲ ಸರ್, ಸಿದ್ದರಾಮಯ್ಯ ಅವರು ರಿಟೈರ್ಮೆಂಟ್ ಆಗ್ತಾ ಇದೆಯಾ ಅಥವಾ ಇವರೇ ನೇತೃತ್ವ ತಗೋತಾರ ಅಥವಾ ಬೇರೆ ಏನಾದ್ರು ತಗೋತಾರ ಅಂತ ಅಷ್ಟೇ ಸರ್.
ಯಾರು
ಈಗ ಸಿದ್ದರಾಮಯ್ಯ ಅವರು ಕೊನೆ ಚುನಾವಣೆ ಅಂತಂದು ಈಗ 3 ಬಾರಿ ಕಂಟಿನ್ಯೂ ಆಗಿದೆ.
ನೋಡಿಯಪ್ಪ, ಇಂಥದ್ದನ್ನೆಲ್ಲ ಅವ್ರು ಯಾರು ಹೇಳ್ತಾರೋ ಅವ್ರನ್ನೇ ಕೇಳ್ಬೇಕು. ನಮ್ಮನ್ನು ಕೇಳಿದ್ರೆ ನಾನು ಹೆಂಗೆ ಅವ್ರ ಬಗ್ಗೆ ಅವ್ರ ಪರವಾಗಿ ನಾನು ಉತ್ತರ ಕೊಡಕ್ಕಾಗ
ಸರ್, ರಂಜಾನ್ ಬರ್ತಾ ಇದೆ. ರಂಜಾನ್ಗೆ ಸರ್ಕಾರಿ ನೌಕರರಿಗೆ 1 ಅವರ್ ಮುಂಚಿತವಾಗಿ ಮನೆಗೆ ಹೋಗಿ ಇಫ್ತಿಯಾರ್ ಮಾಡಬೇಕು ಅಂತ ಅವಕಾಶ ಕೊಡಲಿ ಅಂತ ನಿಮ್ಮ ಪಕ್ಷದ ಮಾಜಿ ಪದಾಧಿಕಾರಿ ಹುಸೇನ್ ಅವರು ಪತ್ರ ಬರೆದವ್ರೆ. ರಂಜಾನ್ ಸಂದರ್ಭದಲ್ಲಿ ಮುಸ್ಲಿಂ ಸರ್ಕಾರಿ ನೌಕರರಿಗೆ 1 ಅವರ್ ಬಿಫೋರ್ ಕಳಿಸಬೇಕು ಅನ್ನುವಂತಹ ಒತ್ತಾಯ ಆಂಧ್ರದಲ್ಲಿ, ತೆಲಂಗಾಣದಲ್ಲೆಲ್ಲ ಜಾರಿಯಾಗಿದೆ ಸರ್. ಇಲ್ಲೂ ಮಾಡ್ತಾರ, ಸಿಎಂಗೆ ಪತ್ರ ಬರೆದವ್ರೆ
ಅಂದ್ರೆ ಸಂಜೆ 5 ಗಂಟೆಗೆ ಸರ್ ಕಚೇರಿ ಮುಗಿಯುತ್ತೆ ಸರ್, 4 ಗಂಟೆಗೆ
ಕರ್ನಾಟಕದಲ್ಲಿ ಏನಾದರೂ ಆ ಥರದ
1
ಬಿಡ್ತಾ ಇದ್ದಾರೆ.
ಆಲೋಚನೆ ಇದೆಯಾ ಸರ್?
ಅವರ್ ಮುಂಚೆ ಉಪವಾಸ ಸಂದರ್ಭದಲ್ಲಿ ಅಂತ ಅದೊಂದು ಒತ್ತಾಯ ಕೇಳಿ ಬಂದಿದೆ.
ಗೊತ್ತಿಲ್ಲ ನನಗೆ.
ನಿಮ್ಮ
ಅದು ಸರ್ಕಾರ ತೀರ್ಮಾನ ಮಾಡುತ್ತೆ ಅಂಥದ್ದೇನಾರು ಇದ್ರೆ
ಅದೊಂದು ನಿಮ್ಮ ಅಭಿಪ್ರಾಯ ಏನು ಸರ್ ಅಂತ?
ರಾಜ್ಯದಲ್ಲಿ ಏನಾದರೂ ಆ ಥರದ ಆಲೋಚನೆ ಇದೆಯಾ?
ಗೊತ್ತಿಲ್ಲ. ನನ್ನ ಅಭಿಪ್ರಾಯ ನಿಮ್ಮ ಮುಂದೆ ಹೆಂಗೆ ಹೇಳ್ತಾರೆ? ನನ್ನ ಅಭಿಪ್ರಾಯ ಚರ್ಚೆ ಮಾಡಿದಾಗ ನಮ್ಮ ಇದರಲ್ಲಿ ಆವಾಗ ನನ್ನ ಅಭಿಪ್ರಾಯ ಹೇಳ್ತೀನಪ್ಪ.
ತೆಲಂಗಾಣದಲ್ಲಿ ಇದು ಜಾರಿ ಮಾಡಿದ್ದಾರೆ ಸರ್, ಮುಂದೆ ಸರ್ಕಾರದ.
ಗೊತ್ತಿಲ್ಲ ನನಗೆ.